ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಜಾಮೂನನ್ನು ಮಾಡೋಣ ಬನ್ನಿ. ಈ ಮೆ ಈ ಕಪ್ ಮೆಜರ್ಮೆಂಟ್ಲೆ ಫ್ರೆಂಡ್ಸ್ ಹಿಟ್ಟನ್ನು ಮೆಜರ್ಮೆಂಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದು ಎರಡು ಕಪ್ ಆಯಿತು ಫ್ರೆಂಡ್ಸ್. ಈ ಕಪ್ಲೆ ಎರಡು ಕಪ್ ಹಿಟ್ಟಾಯ್ತು ಇದು. ಅದಕ್ಕೆ ಇದನ್ನು ಸಾಣಿಸ್ಕೋಬಹುದು, ಇಲ್ಲಾಂದರೆ ಕೈಯಿಂದ ಈ ಥರ ಮಿಕ್ಸ್ ಮಾಡ್ಕೋಬಹುದು ಫ್ರೆಂಡ್ಸ್. ನೆಕ್ಸ್ಟ್ ನೋಡೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ಇದು ಎರಡು ಕಪ್ ಆಗಿತ್ತಲ್ವ, ಎರಡು ಕಪ್ ಹಿಟ್ಟಿಗೆ ಮೂರು ಕಪ್ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಅದೇ ಸೈಜ್ ಇದು.
ನೋಡಿ ಫ್ರೆಂಡ್ಸ್, ಜಾಮೂನ್ಗೆ ಬೇಕಾದಂಥ ಪದಾರ್ಥಗಳು. ನೋಡಿ ಫ್ರೆಂಡ್ಸ್, ಇದು jamun ಹಿಟ್ಟು. ಈ ಮೆಜರ್ಮೆಂಟ್ಲಿ ಫ್ರೆಂಡ್ಸ್ ಒಂದು ಕಪ್ಗೆ ಇದು ಎರಡು ಕಪ್ ಆಗಿದೆ ಫ್ರೆಂಡ್ಸ್. ಆ ಕಪ್ಲೆ ಮೂರು ಕಪ್ಪು, ಇದು ಎರಡು ಕಪ್ಪು ಫ್ರೆಂಡ್ಸ್. ಇದು ಮೂರು ಕಪ್ಪು ಸಕ್ಕರೆ ತೊಗೊಂಡಿದ್ದೀವಿ. ಒಂದು ಕಪ್ ಹಾಲು, ಅದು ಕರಿಯಲು ಎಣ್ಣೆ ಫ್ರೆಂಡ್ಸ್, ಹಾಗೆ ಸ್ವಲ್ಪ ಏಲಕ್ಕಿ ಪೇಸ್ಟ್ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮೆಜರ್ಮೆಂಟ್ಲಿ ಇದು ಮೂರು ಕಪ್ ಸಕ್ಕರೆ ಇದೆ ಫ್ರೆಂಡ್ಸ್. ಮೂರು ಕಪ್ ನೀರು ಹಾಕೋತಾ ಇದ್ದೀನಿ ನೋಡಿ. ಮೂರು ಕಪ್ ಸಕ್ಕರೆಗೆ ಮೂರು ಕಪ್ ನೀರನ್ನು ಹಾಕೋತಿದ್ದೀನಿ. ಇವಾಗ ಪಾಕನ ಕುದಿಯಲು ಇಟ್ಟಿದ್ದೀನಿ ಫ್ರೆಂಡ್ಸ್. ಈಗ ಈ ಹಿಟ್ಟನ್ನ ಕಲಸ್ಕೊಳ್ಳೋಣ ಬನ್ನಿ. ಇದಕ್ಕೆ ನೀರು ಒಂದು ಕಪ್ ಹಾಲು ಹಾಕ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಬೇಕಾದರೆ ಮತ್ತೆ ಹಾಕ್ಕೊಳ್ಳೋಣ. ಇದೇ ಥರ ಕಲಿಸ್ಕೋಬೇಕು ಫ್ರೆಂಡ್ಸ್. ಗೋಧಿ ಹಿಟ್ಟಿನಕ್ಕಿಂತಲೂ ಸ್ವಲ್ಪ ಗಟ್ಟಿಯಾಗಿರಬೇಕು ಫ್ರೆಂಡ್ಸ್ ಇದು.
ಡ್ರೈವರ್ ಅದು ಮಾಡಕ್ಕೆ ಬರ್ತೈತಿ.
ನೋಡಿ ಫ್ರೆಂಡ್ಸ್, ಈ ಥರ ಗೋಧಿ ಹಿಟ್ಟಿನಕ್ಕಿಂತಲೂ ಸ್ವಲ್ಪ ಗಟ್ಟಿಯಾಗಿ ಇರಬೇಕು ಫ್ರೆಂಡ್ಸ್ ಇದು. ಅಂದರೆ ಚೆಂದ ಆಗುತ್ತೆ, ಇಲ್ಲಿಕಂದ್ರೆ ಅದು ಒಡೆಯುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ರೆಡಿಯಾಗಿದೆ. ಒಂದು ಐದು ಅಥವಾ ಹತ್ತು ನಿಮಿಷ ಇದನ್ನು ನೆನೆಯಲು ಬಿಡೋಣ ಫ್ರೆಂಡ್ ಫ್ರೆಂಡ್ಸ್. ನೋಡಿ, ಇಲ್ಲಿ ಎಣ್ಣೆ ಕಾಯ್ತಾ ಇದೆ. ಇವಾಗ ಎಣ್ಣೆ ಕಾಯಲೇ ಇಟ್ಟಿದ್ವಿ. ಇದು ಪಾಕ ಕೊಡ್ತಾ ಇದೆ ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ಇದು ಹಿಟ್ಟು ನೆನೆದಿದೆ ಫ್ರೆಂಡ್ಸ್. ಹತ್ತು ನಿಮಿಷ ಆಯ್ತಲ್ವ ಇದು. ನೋಡಿ ಫ್ರೆಂಡ್ಸ್, ನಿಮ್ಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಉಳ್ಳಿನ ಮಾಡ್ಕೊಳ್ಳಿ. ಚೆನ್ನಾಗಿ ತಿದ್ಕೊಳ್ಳಿ ಫ್ರೆಂಡ್ಸ್. ಈ ಥರ ಸಾಫ್ಟಾಗಿ ಬರಬೇಕು, ಎಲ್ಲಿ ಸೀದಾಗಿ ಅದು ಆಗಬಾರ್ದು ಫ್ರೆಂಡ್ಸ್. ಈ ಥರ ಸಾಫ್ಟಾಗಿ ಈ ಸೈಜಲ್ಲಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಷ್ಟು ಭಾರ ಹಾಕಿ ಚೆನ್ನಾಗಿ ಈ ಥರ ಉಳ್ಳಿಗಳನ್ನು ಮಾಡಿಕೊಂಡು ಇಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇಷ್ಟ ಆಗಿದೆ. ಇವಾಗ ಕರ್ಕೊಳ್ಳೋಣ. ಇವಾಗ ಕಾದಿದೆ ಫ್ರೆಂಡ್ಸ್ ಎಣ್ಣೆ. ಇವಾಗ ಉರಿನ ಮೀಡಿಯಮ್ ಫ್ಲೇಯಲ್ಲಿ ಇಟ್ಕೊಂಡು ಕರ್ಕೋಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮೀಡಿಯಮ್ ಫ್ಲೇಯಲ್ಲಿ ಇಟ್ಕೊಂಡು ಈ ಥರ ಮಾಡ್ಕೊಳ್ಳಿ. ಅದು ಗ್ಯಾಸನ್ನು ಸ್ಪೀಡ್ ಇಟ್ಟರೆ ಮೇಲೆ ಮಾತ್ರ ಕಲರ್ ಬಂದಿರುತ್ತೆ ಫ್ರೆಂಡ್ಸ್, ಒಳಗಡೆ ಬೇಯ್ದಿರಲ್ಲ ಅದು. ಹಾಗಾಗಿ ಮೀಡಿಯಮ್ ಫ್ಲೇಯರ್ ಇಟ್ಕೊಂಡು ಕರ್ಕೊಳ್ಳಿ. ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಫ್ರೆಂಡ್ಸ್. ಇವಾಗ ಇದನ್ನು ತೆಗಿಯೋಣ ಫ್ರೆಂಡ್ಸ್, ಜಾಸ್ತಿ ಕಪ್ಪಾಗಿ ಹೋಗುತ್ತೆ, ತೆಗೆದ್ಬಿಡೋಣ ಇವಾಗ. ನೋಡಿ ಫ್ರೆಂಡ್ಸ್, ಪಾಕನೂ ರೆಡಿ ಆಗಿದೆ ಫ್ರೆಂಡ್ಸ್. ಇದು ಏಲಕ್ಕಿ ಪೌಡರ್. ಪಾಕ ಬರಬೇಕಂತ ಏನಿಲ್ಲ ಫ್ರೆಂಡ್ಸ್, ಗಟ್ಟಿಯಾಗಿಬಿಟ್ರೆ ಆಯಿತು ಫ್ರೆಂಡ್ಸ್. ಈಗ ಇವಾಗ ಗಟ್ಟಿ ಆಗಿದೆ ಫ್ರೆಂಡ್ಸ್ ಇದು.
ಪಾಕ ಸ್ವಲ್ಪ ಬೆಚ್ಚಗೆ ಇರಬೇಕಾದ್ರೇ ಜಾಮೂನ್ಗಳನ್ನು ಇದಕ್ಕೆ ಹಾಕಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಒಂದು ಗಂಟೆ ಆದಮೇಲೆ ತಿಂದರೆ ಸಖತ್ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೆನೆಯುತ್ತೆ, ಹಾಗಾಗಿ ಸಖತ್ತಾಗಿ ಬರುತ್ತೆ ಫ್ರೆಂಡ್ಸ್ ಅದು.